ನಮಸ್ಕಾರ, KTV ನ್ಯೂಸ್ಗೆ ಸ್ವಾಗತ. ನಾನು ಜ್ಯೋತಿ. ಮೊದಲಿಗೆ ಹೆಡ್ಲೈನ್ಸ್. ನಡಹಳ್ಳಿ ಓರ್ವ ಹೆಂಡ ಕುಡಿದ ಮಂಗ, ಮಂಗನ ಹಾಗೆ ಅವರು ಮರದಿಂದ ಮರಕ್ಕೆ ಜಿಗಿಯುತ್ತಿರುತ್ತಾರೆ. ನಡಹಳ್ಳಿ ಓರ್ವ ಪುಟಗೋಸಿ ರಾಜಕಾರಣಿ, ಕೆಪಿಸಿಸಿ ಕಾರ್ಯದರ್ಶಿ ಸಂಗಮೇಶ್ ಬಬಲೇಶ್ವರ್ ಹೇಳಿಕೆ. ಯುಪಿಎಸ್ಸಿ ಪರೀಕ್ಷೆಯಲ್ಲಿ 307ನೇ ರ್ಯಾಂಕ್ನಲ್ಲಿ ತೇರ್ಗಡೆಯಾಗಿದ್ದ ಗಿರೀಶ್ ಕಲಗೊಂಡ ಜಿಲ್ಲೆಗೆ ಆಗಮನ. ಕುಟುಂಬ ಸಮೇತವಾಗಿ ಆಗಮಿಸಿ ವಿಜಯಪುರ ನಗರದಲ್ಲಿರುವ ಶ್ರೀ ಸಿದ್ದೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ. ಗುಜರಾತ್ ಮೂಲದ ಲಾರಿ, ಕಾರು ಮತ್ತು ಬೈಕ್ಗಳ ಮಧ್ಯೆ ಮುಖಾಮುಖಿ ಡಿಕ್ಕಿ, ಭೀಕರ ಅಪಘಾತದಲ್ಲಿ ಇಬ್ಬರು ಸಾವು. ವಿಜಯಪುರ ಸೋಲಾಪುರ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಘಟನೆ. News in details. ಶಾಸಕ ಎಸ್ ಪಾಟೀಲ್ ನಡಹಳ್ಳಿ ಓರ್ವ ಮಂಗನಿದ್ದ ಹಾಗೆ ಮರದಿಂದ ಮರಕ್ಕೆ ಅವರು ಹಾರುತ್ತಲೇ ಇರುತ್ತಾರೆ. ಹೆಂಡ ಕುಡಿಸಿದಾಗ ಮಂಗ ಹೇಗೆ ಮಾಡುತ್ತೋ ಹಾಗೆ ಬಿಜೆಪಿ ಸೇರಿದ ಮೇಲೆ ಅವರು ಮಾಡುತ್ತಿದ್ದಾರೆ. ನಡಹಳ್ಳಿ ಓರ್ವ ಪುಟುಗುಸಿ ರಾಜಕಾರಣಿ ಎಂದು ಕೆಪಿಸಿಸಿ ಕಾರ್ಯದರ್ಶಿ ಸಂಗಮೇಶ್ ಬಬಲೇಶ್ವರ್ ಶಾಸಕ ನಡಹಳ್ಳಿ ಕುರಿತು ವ್ಯಂಗ್ಯವಾಡಿದರು. ವಿಜಯಪುರದಲ್ಲಿಂದು ಮಾಧ್ಯಮಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಸಂಗಮೇಶ್ ಬಬಲೇಶ್ವರ್, ಶಾಸಕ ಎಸ್ ಪಾಟೀಲ್ ನಡಹಳ್ಳಿ ಜಿಲ್ಲೆಯಲ್ಲಿ ಎಂಬಿ ಪಾಟೀಲರು ಯಾವುದೇ ಅಭಿವೃದ್ಧಿ ಕಾರ್ಯಗಳಾಗಿಲ್ಲ ಎಂದು ಆರೋಪ ಮಾಡಿದ್ದಾರೆ. 14,250 ಕೋಟಿಯ ನೀರಾವರಿ ಯೋಜನೆಗಳ ಕಾಮಗಾರಿ ಜಿಲ್ಲೆಗೆ ತಂದಿದ್ದು ಎಂಬಿ ಪಾಟೀಲರು. ಈಗಾಗಲೇ 12,750 ಕೋಟಿಯ ಕಾಮಗಾರಿ ಪೂರ್ಣಗೊಂಡಿದೆ. ಇನ್ನು 1500 ಕೋಟಿಯ ಕಾಮಗಾರಿ ಪ್ರಗತಿಯಲ್ಲಿದೆ. ನೀರಾವರಿ ಕಾಮಗಾರಿ ಎಲ್ಲೆಲ್ಲ ಆಗಿದೆ ಎಂಬುದನ್ನು ಬೇಕಾದರೆ ನಾನು ದಾಖಲೆ ಸಮೇತ ತೋರಿಸುತ್ತೇನೆ, ಬನ್ನಿ. ಇನ್ನು ನಡೆದಾಡುವ ದೇವರು ಸಿದ್ದೇಶ್ವರ ಸ್ವಾಮಿಗಳು ಎಂಬಿ ಪಾಟೀಲರಿಗೆ ಭಗೀರಥ ಎಂದಿದ್ದಾರೆ ಎಂದರು. ಇದೇ ಸಂದರ್ಭದಲ್ಲಿ ಮಾತನಾಡುತ್ತಾ ಕುಮಾರಸ್ವಾಮಿ ಅವರನ್ನು ತಮ್ಮ ಮತಕ್ಷೇತ್ರಕ್ಕೆ ಕರೆದು ಬೆಳ್ಳಿಯ ಕುರ್ಚಿ ಕೊಟ್ಟು ತನಗೆ ಹಾಗೂ ತನ್ನ ಹೆಂಡತಿಗೆ ಜೆಡಿಎಸ್ ಟಿಕೆಟ್ ಕೇಳಿದ್ದು ಇದೇ ನಡಹಳ್ಳಿ. ಎಸ್ ಪಾಟೀಲ್ ನಡಹಳ್ಳಿ ಓರ್ವ ಮಂಗನಿದ್ದ ಹಾಗೆ ಮರದಿಂದ ಮರಕ್ಕೆ ಹಾರುತ್ತಾರೆ. ಮಂಗಕ್ಕೆ ಹೆಂಡ ಕುಡಿಸಿದಾಗ ಅದು ಹೇಗೆ ಮಾಡುತ್ತೆ ಹಾಗೆ ಬಿಜೆಪಿ ಸೇರಿದ ಮೇಲೆ ಮಾಡುತ್ತಿದ್ದಾರೆ.
ಈ ಎಸ್ ಪಾಟೀಲ್ ನಡಹಳ್ಳಿ ಅವ್ರ ಸ್ವಭಾವ ಹೇಗೆ ಅಂತಂದ್ರೆ, ಈ ಮರದಿಂದ ಮರಕ್ಕೆ ಹಾರುವ ಮಂಗನ ತರ ಅವರು. ಒಂದು ಮರದಿಂದ ಇನ್ನೊಂದು ಮರಕ್ಕೆ ಹಾರ್ತಕ್ಕಂಥ ಮಂಗನ ತರ ಮಾತನಾಡ್ತಕ್ಕಂಥ ಅವರು ಸ್ವಲ್ಪ ತಮ್ಮ ನಾಲಿಗೆಗೆ ಹಿಡಿತವನ್ನು ಇಟ್ಕೊಳ್ಳೋದು ಬಹಳ ಒಳ್ಳೇದು ಅಂತ ಹೇಳಿ ನಾನು ಪತ್ರಿಕಾಗೋಷ್ಠಿ ಮೂಲಕ ಅವರಿಗೆ ಆಗ್ರಹ ಮಾಡ್ತೇನೆ.
ಇತ್ತೀಚೆಗೆ ಅವರು ಬಿಜೆಪಿ ಸೇರಿದ ಮೇಲೆ ಈ ಮಂಗಕ್ಕೆ ಹೆಂಡ ಕುಡಿಸಿದ ನಂತರ ಮಂಗ ಹೇಗೆ ಮಾಡ್ತದಲ್ಲ ಆ ರೀತಿ ಮಾತಾಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ.
ದೇವರಹಿಪ್ಪರಗಿ ಮತಕ್ಷೇತ್ರದ ಜನತೆಗೆ ನಡಹಳ್ಳಿ ವಂಚನೆ ಮಾಡಿದ್ದಾರೆ. ಅಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳು ಅವರು ಮಾಡಿಲ್ಲ. ಕೋರವಾರದಲ್ಲಿ ಇದೇ ನಡಹಳ್ಳಿಗೆ ಕುತ್ತಿಗೆ ಹಿಡಿದು ಅವರ ಮತಕ್ಷೇತ್ರದ ಜನತೆ ತಳ್ಳಿದ್ದಾರೆ. ಹುಚ್ಚ ನಾಯಿಗಿಂತ ಕೆಟ್ಟದಾಗಿ ಅಲ್ಲಿಯ ಜನತೆ ಅವರನ್ನು ನೂಕಿದ್ದಾರೆ. ಎಂಬಿ ಪಾಟೀಲ್ ಅವರಿಗೆ ತೀರ್ಥಯಾತ್ರೆಗೆ ಹೋಗಬೇಕು ಎನ್ನುತ್ತೀರಾ? ನಿಮ್ಮ ಬಣ್ಣ ಬದಲಾಯಿಸಿಕೊಂಡು ದೇವರ ಹಿಪ್ಪರಗಿ ಬಿಟ್ಟು ಮುದ್ದೇಬಿಹಾಳಕ್ಕೆ ಓಡಿ ಹೋಗಿದ್ದೀರಾ? ದೇವರ ಹಿಪ್ಪರಗಿ ಜನತೆಗೆ ಗಾರ್ಮೆಂಟ್ ಫ್ಯಾಕ್ಟರಿ ಮಾಡುತ್ತೇನೆ, ಉದ್ಯೋಗ ಸೃಷ್ಟಿ ಮಾಡುತ್ತೇನೆ ಎಂದು ಹೇಳಿ ವಂಚಿಸಿದ್ದೀರಿ. ಇನ್ನು ಅಭಿವೃದ್ಧಿ ಕಾರ್ಯಗಳ ಕುರಿತು ಚರ್ಚೆ ನಡೆಸಲು ನೀವು ನೀಡಿದ್ದ ಪಂಥಾಹ್ವಾನಕ್ಕೆ ನಾವು ಸಿದ್ಧ. ನೀವು ಎಲ್ಲಿಗೆ ಕರೆದರೂ ನಾವು ಅಲ್ಲಿಗೆ ಬರಲು ಸಿದ್ಧ. ಪಂಥಾವನದಲ್ಲಿ ಸಂಸದ ಜಿಗಜಿಣಗಿ ಅವರನ್ನು ಬೇಕಾದರೆ ಕರೆತನ್ನಿ. 50% ಬುದ್ಧಿ ಇರುವವ ಇನ್ನು 50% ಹುಚ್ಚರೇ. ಇಂತಹ ಎಎಸ್ ಪಾಟೀಲ್ ನಡಹಳ್ಳಿ ಹಾಗೆ ಅರೆ ಹುಚ್ಚರಾಗುತ್ತಾರೆ. ನಿಮಗೆ ತಾಕತ್ತಿದ್ದರೆ 24 ಗಂಟೆಗಳ ಒಳಗೆ ನೀವು ಸವಾಲು ಸ್ವೀಕರಿಸಿ ನಮಗೆ ಪಾಂತ್ವಾಹನ ನೀಡಿ. ನೀವು ಎಲ್ಲಿ ಕರೆದರೂ ನಾವು ಅಲ್ಲಿಗೆ ಬರಲು ಸಿದ್ಧ. ಇನ್ನು ಎಂಬಿ ಪಾಟೀಲ್ ಅವರು ಮಾಡಿದ ಅಭಿವೃದ್ಧಿ ಕಾರ್ಯಗಳನ್ನು ಕಣ್ಣು ತೆರೆದು ನೋಡಿ. ಕಣ್ಣು ಕಾಣದೇ ಇದ್ದರೆ ಕಣ್ಣಿಗೆ ಶಸ್ತ್ರಚಿಕಿತ್ಸೆ ಬೇಕಾದರೂ ನಾವು ಮಾಡಿಸುತ್ತೇವೆ. ಅವಾಗಲಾದರೂ ಕಣ್ಣು ಬಿಚ್ಚಿ ಎಂಬಿ ಪಾಟೀಲ್ ಅವರು ಮಾಡಿದ ಅಭಿವೃದ್ಧಿ ಕಾರ್ಯ ನೋಡಿ. ಎಎಸ್ ಪಾಟೀಲ್ ನಡಹಳ್ಳಿ ಓರ್ವ ಪುಟಕೋಸಿ ಅವರ ಮಾತನ್ನು ಜಿಲ್ಲೆಯ ಜನರಾರು ನಂಬುವುದಿಲ್ಲ. ರಮೇಶ್ ಜಿಗಜಿಣಗಿ ಹಾಗೂ ಎಎಸ್ ಪಾಟೀಲ್ ನಡಹಳ್ಳಿ ಕಚೇರಿಯಲ್ಲಿ ಕುಳಿತು ಕಾಲ ಕಳೆಯುತ್ತಿದ್ದೀರಿ ಹೀಗೆಂದು ಮಾಧ್ಯಮಗೋಷ್ಠಿಯುದ್ದಕ್ಕೂ ಶಾಸಕ ನಡಹಳ್ಳಿ ವಿರುದ್ಧ ಸಂಗಮೇಶ್ ಬಬಲೇಶ್ವರ್ ಹರಿಹಾಯ್ದರು.
ಇನ್ನೊಂದು ಬಹಳ ದೊಡ್ಡ ದುರೋದ ಕೆಲಸ ನಡೀತು ಹಿಂದಿನ ಸಂದರ್ಭದಲ್ಲಿ, ತಮ್ಮ ನೇತೃತ್ವದಲ್ಲಿ ನಡೀತು. ಈಗ ಇಬ್ಬರು ರಿಟೈರ್ಡ್ ಆಗ್ತಾರೆ, ಒಬ್ರು ಸನ್ಯಾಸಿ ಅಲ್ವಾ, ಸನ್ಯಾಸಿ ತಾನೇ ರಿಟೈರ್ಡ್ ಆಗ್ಬೇಕು. ಅವನೇನ್ ಮಾಡ್ಬೇಕು? ಧರ್ಮ ಸ್ಥಾಪನೆ ಮಾಡ್ಬೇಕು. ಮಠ ಕಟ್ಕೊಂಡಿರೋನು ಅವನು ಬೇಡ, ಇದು ರಾಜಕಾರಣ, ಅಧಿಕಾರ, ಕಾಮ, ಕ್ರೋಧ, ಮದ ಎಲ್ಲವನ್ನು ಬಿಟ್ಟು ಮಾಡ್ತಿರ್ತಾನೆ. ನಾ ಮೊನ್ನೆ ನೋಡಿದೆ, ನಿನ್ನೆ ಪಾಪ ಅವ್ರು ಹೇಳ್ತಾ ಇದ್ರು, ಓ ಲಿಂಗಾಯತು ವೀರಶೈವ ಈ ವಿಷಯ ಇಲ್ಲಿಗೆ ಬಿಟ್ಬಿಡಿ ಸ್ವಾಮಿ, ಬಿಟ್ಬಿಡಿ, ನನ್ನ ತಪ್ಪಾಯ್ತು ಬಿಟ್ಬಿಡಿ ಅಂತ ಕೇಳ್ತಾ ಇದ್ರು. ಸ್ವಾಮಿ ನಮ್ಮನ್ನು ಬಿಟ್ಬಿಡಿ, ತಪ್ಪಾಯ್ತು. ಒಂದ್ ಕಡೆ DK Shivakumar ಕ್ಷಮೆ ಕೇಳ್ತೇನೆ, ಇನ್ನೊಂದ್ ಕಡೆ MB ಪಾಟೀಲ್ರು ಬಿಟ್ಬಿಡಿ ಸ್ವಾಮಿ, ಅದನ್ನ ತಪ್ಪಾಯ್ತು ಬಿಟ್ಬಿಡಿ. ಯಾಕೆ ಬಿಡ್ಬೇಕಪ್ಪ? ಸಮಾಜ ದ್ರೋಹ ಕೆಲಸ ಅಲ್ವೇನು? ಧರ್ಮ ದ್ರೋಹದ ಕೆಲಸ ಅಲ್ವೇನು? ಸಮಾಜ ಹೊಡಿತಕ್ಕಂಥ ನೀಚ ಕೆಲಸಕ್ಕೆ ನೀವು ಕೈ ಹಾಕ್ಲಿಲ್ವೇನು? ಲಿಂಗಾಯತರು ವೀರಶೈವರು ಅಂತ ಹೇಳಿ ಬೆಂಕಿ ಹಚ್ಚಿ ಅಧಿಕಾರ ಪಡಿತಕ್ಕಂಥ ನೀಚ ಕೆಲಸಕ್ಕೆ ನೀವು ಕೈ ಹಾಕ್ಲಿಲ್ವಾ? ನಿಮ್ಮನ್ನ ಜನ ಕ್ಷಮಿಸ್ಬೇಕಾ? ಯಾಕೆ ಕ್ಷಮಿಸ್ಬೇಕು ನಿಮ್ಮನ್ನ? ಈಗ ಬಿಟ್ಬಿಡಿ, ತಪ್ಪಾಗಿದೆ. ನಾನು ಹೊರಟೆ ಅವರು ನೋಡಿದೆ, ಯಾರು ಬಿಟ್ಬಿಡಿ, ಯಾಕೆ ಯಾಕೆ ಬಿಡ್ಬೇಕು?
ನೀವೇನಾದರೂ ಇದರಿಂದ ಪಶ್ಚಾತ್ತಾಪ ಆಗಿದ್ರೆ ನೀವು ಮೊದಲು ರಾಜಕಾರಣದಿಂದ ನಿವೃತ್ತಿ ಹೊಂದಿ ಒಂದು ಮಠ ಕಟ್ಕೊಂಡು ಸನ್ಯಾಸಿಯಾಗಿ ಧರ್ಮ ಸ್ಥಾಪನೆಗೋಸ್ಕರವಾಗಿ ತೀರ್ಥಯಾತ್ರೆಗೆ ಹೋದ್ರೆ ಜನ ಮೆಚ್ಚುತ್ತಾರೆ.
ಈ ಎಸ್ ಪಾಟೀಲ್ ನಡಹಳ್ಳಿ ಅವರ ಸ್ವಭಾವ ಹೇಗೆ ಅಂತಂದ್ರೆ, ಈ ಮರದಿಂದ ಮರಕ್ಕೆ ಹಾರುವ ಮಂಗನ ತರ ಅವರು. ಒಂದು ಮರದಿಂದ ಇನ್ನೊಂದು ಮರಕ್ಕೆ ಹಾರ್ತಕ್ಕಂಥ ಮಂಗನ ತರ ಮಾತನಾಡ್ತಕ್ಕಂಥ ಅವರು ಸ್ವಲ್ಪ ತಮ್ಮ ನಾಲಿಗೆಗೆ ಹಿಡಿತವನ್ನು ಇಟ್ಕೊಳ್ಳೋದು ಬಹಳ ಒಳ್ಳೆಯದು ಅಂತ ಹೇಳಿ ನಾನು ಪತ್ರಿಕಾಗೋಷ್ಠಿ ಮೂಲಕ ಅವರಿಗೆ ಆಗ್ರಹ ಮಾಡ್ತೇನೆ. ಇತ್ತೀಚೆಗೆ ಅವರು ಬಿಜೆಪಿ ಸೇರಿದ ಮೇಲೆ ಈ ಮಂಗಕ್ಕೆ ಹೆಂಡ ಕುಡಿಸಿದ ನಂತರ ಮಂಗ ಹೇಗೆ ಮಾಡ್ತದಲ್ಲ ಆ ರೀತಿ ಮಾತಾಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. 50% ಬುದ್ಧಿವಂತ, 50% ಹುಚ್ಚ ಸೇರಿದ್ರೆ ಒಬ್ಬ ಎಸ್ ಪಾಟೀಲ್ ನಡಹಳ್ಳಿ ಆಗ್ತಾರೆ. ಇಂಥ ಒಬ್ಬ ಅರೆ ಹುಚ್ಚರಿಗೆಲ್ಲ ಉತ್ತರ ಕೊಡೋದು ನಮ್ಮ ಬದ್ಧತೆ ಅಲ್ಲ. ಆದ್ರೆ ನಮ್ಮ ಮತಕ್ಷೇತ್ರದ ಜನ, ಜಿಲ್ಲೆಯ ಜನ ನೀರಾವರಿ ಆಗಿರೋದ್ರಿಂದ, ಅಭಿವೃದ್ಧಿ ಆಗಿರೋದ್ರಿಂದ ಪ್ರಶ್ನೆ ಕೇಳ್ತಿದ್ದಾರೆ, ಏನ್ರಿ ನೀವೆಲ್ಲ ಬಿಜಾಪುರದಲ್ಲಿ ರಾಜಕಾರಣ ಮಾಡ್ತೀರಿ, ಎಸ್ ಪಾಟೀಲ್ ನಡಹಳ್ಳಿ ಅಂತವರು ಅವರು ತಮ್ಮ ಪಕ್ಷದ ಕಾರ್ಯಾಲಯದಲ್ಲಿ ಕುಳಿತು ಇಷ್ಟು ಅವಹೇಳನಕಾರಿಯಾದ ಟೀಕೆಗಳನ್ನ ಮಾಡಿದ್ರು ನೀವು ಉತ್ತರ ಕೊಡೋದಿಲ್ಲಲ್ಲ ಅಂತ ಹೇಳಿ ಇಡೀ ಜಿಲ್ಲೆಯ ರೈತರು ನಮಗೆಲ್ಲ ಒತ್ತಾಸೆ ಮಾಡ್ತಾ ಇದ್ದಾರೆ. ನಾವೆಲ್ಲ ಅಂತವೆಲ್ಲ ಪುಟಗೋಸಿಗಳಿಗೆ ಉತ್ತರ ಕೊಡಬಾರದು ಅಂತ ಹೇಳಿ ಅದನ್ನು ಗಂಭೀರವಾಗಿ ಪರಿಗಣಿಸಿರಲಿಲ್ಲ. ಆದರೆ ಸಾರ್ವಜನಿಕವಾಗಿ ರೈತರೇ ಎಸ್ ಪಾಟೀಲ್ ನಡಹಳ್ಳಿ ಅವರನ್ನ ಎಳೆತಂದು ಕೆನಲ್ಗಳನ್ನ, ಕೆರೆಗಳನ್ನ ತೋರಿಸ್ತಕ್ಕಂಥ ಕಾಲ ಈಗ ಸನ್ನಿಹಿತ ಆಗಿದೆ. ಅದನ್ನ ಸ್ವಲ್ಪ ತಾವು ದಯವಿಟ್ಟು ಎಸ್ ಪಾಟೀಲ್ ಅರ್ಥ ಮಾಡ್ಕೊಳ್ಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತು ಅವರು ಒಂದು ಮಾತು ಹೇಳಿದ್ದಾರೆ, ಎಲ್ಲಿ ಆಗಿದೆ ಅಭಿವೃದ್ಧಿ ಹಾಗೆ ಹೀಗೆ ಅಂತ ಹೇಳಿ ಬಡಾಯಿ ಕೊಚ್ಕೊಳ್ತಿರಲ್ಲ ಎಸ್ ಪಾಟೀಲ್ರೇ, ಅಭಿವೃದ್ಧಿ ಎಲ್ಲಿ ಆಗಿದೆ ಅನ್ನೋದನ್ನ ನಿಮಗೆ ತೋರಿಸ್ತೇವೆ. ದಯವಿಟ್ಟು ನಿಮಗೆ ಕಣ್ಣು ಅನ್ನೋದಿದ್ರೆ ಕಣ್ಣುಗಳಿದ್ದವರಿಗೆ ಅಭಿವೃದ್ಧಿ ಕಾಣಿಸ್ತದೆ. ಅಭಿವೃದ್ಧಿನೇ ಮಾಡದೇನೆ 10 ವರ್ಷ ನಿಮ್ಮ ಸಂಸದರು, ಕೇಂದ್ರ ಸಚಿವರು, ಕೇಂದ್ರದ ಒಬ್ಬ ಮಹತ್ವದ ಖಾತೆಯನ್ನು ಪಡ್ಕೊಂಡು ಈ ಜಿಲ್ಲೆಗೆ ಏನು ಮಾಡಿದ್ರು, ಅವರನ್ನೂ ಕರೆತನ್ನಿ, ನೀವು ಅವರ ಜೊತೆಗೆ ಬನ್ನಿ. ಏನೂ ಮಾಡದೆ ಬಡಾಯಿ ಕೊಚ್ಕೊಳ್ತಾ ಇವತ್ತು ನೀವು ಜಿಲ್ಲೆಯ ಜನರ ಗಮನವನ್ನ MB ಪಾಟೀಲ್ರನ್ನ ಟೀಕೆ ಮಾಡೋದ್ರ ಮೂಲಕ ಬೇರೆ ಕಡೆ ಸೆಳೆಯುವ ಪ್ರಯತ್ನ ಮಾಡ್ತಾ ಇದ್ದೀರಿ. ತಾಕತ್ತಿದ್ರೆ 24 ಗಂಟೆಗಳಲ್ಲಿ ನಮ್ಮ ಸವಾಲು ನಿಮ್ಮ ಸವಾಲು ನಾವು ಸ್ವೀಕಾರ ಮಾಡಿದ್ದೇವೆ. 24 ಗಂಟೆಗಳಲ್ಲಿ ಭಯಂಕರ ಅಭಿವೃದ್ಧಿ ಮಾಡಿ ಹೆಸರು ಮಾಡಿರ್ತಕ್ಕಂಥ ನಿಮ್ಮ ಸಂಸದರನ್ನ ಕರೆದುಕೊಂಡು ಬನ್ನಿ. ದೇವರಹಿಪ್ಪರಿಗೆಗೆ ಬರಬೇಕೋ, ಮುದ್ದೇಬಿಹಾಳಕ್ಕೆ ಬರಬೇಕೋ, ತಾವೇ ಆಹ್ವಾನ ಕೊಡಿ. ನೀವು ನಮ್ಮ ಮಾನ್ಯ ಗೃಹ ಸಚಿವರು, ಹಿಂದಿನ ಜಲಸಂಪನ್ಮೂಲ ಸಚಿವರಾದ ಮಾನ್ಯ MB Patil ಸಾಹೇಬರು ಮಾಡಿರೋ ಕೆರೆ ತುಂಬಿಸಿರೋ ಯೋಜನೆಗಳಿದಾವಲ್ಲ, ಆ ಯೋಜನೆ ಹತ್ರ ಬರಬೇಕು. ನಿಮ್ಮ ಕಾರ್ಖಾನೆ, ಉದ್ಯೋಗ ಸೃಷ್ಟಿ ಮಾಡಿರುವ ಕಾರ್ಖಾನೆ ಎಲ್ಲಾದರೂ ಇದ್ರೆ ಅಲ್ಲಿ ಕೂಡ ನಾವು ಬರ್ಲಿಕ್ಕೆ ರೆಡಿ ಇದ್ದೇವೆ ಅಂತಕ್ಕಂಥ ಮಾತನ್ನ ಮತ್ತೊಮ್ಮೆ ಪುನರುಚ್ಚರಿಸ್ತಾ, 12ನೇ ಶತಮಾನದಲ್ಲಿ ಬಸವಾದಿ ಶರಣರು ಸ್ಥಾಪಿಸಿರ್ತಕ್ಕಂಥ ಲಿಂಗಾಯತ ಧರ್ಮದ ಬಗ್ಗೆ ನೀವು ನಿಮ್ಮ ಪಕ್ಷದ ಕಾರ್ಯಾಲಯದಲ್ಲಿ ಕೂತ್ಕೊಂಡು ಮಾತಾಡ್ತಿರಲ್ಲ, ನಿಮ್ಮ ಪ್ರಚಾರ ಕಾರ್ಯಾಲಯದಲ್ಲಿ ಕೂತು ಟೀಕೆ ಮಾಡ್ತಿರಲ್ಲ, ನಿಮಗೆ ನಾಚಿಕೆ ಆಗ್ಬೇಕು ಎಸ್ ಪಾಟೀಲ್ರೇ. ನೀವು ಯಾವ ಧರ್ಮದಲ್ಲಿ ಹುಟ್ಟಿದಿರಿ? ಆ ದಾಖಲೆಗಳನ್ನು 24 ಗಂಟೆಗಳಲ್ಲಿ ನೀವು ಯಾರು ಅನ್ನೋದನ್ನ ಮೊದಲು ಬಹಿರಂಗ ಮಾಡಿ ಹೇಳಿ. ಸ್ವಲ್ಪ ವಿವೇಚನೆ ಇರಬೇಕು. ಏನಾದರೂ ಮಾತನಾಡುವಾಗ ವಿವೇಚನೆಯಿಂದ ಮಾತನಾಡೋದನ್ನ ನೀವು ಕಲಿತುಕೊಳ್ಳಬೇಕು, ಎಚ್ಚರದಿಂದ ವರ್ತಿಸಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನೀವು ಏನಾದ್ರು ಬೇರೆ ಧರ್ಮದಲ್ಲಿ ಹುಟ್ಟಿದ್ರೆ ಅಥವಾ ಲಿಂಗಾಯತರ ಹೌದು ಅಲ್ಲ ಅನ್ನೋದನ್ನ 24 ಗಂಟೆಗಳಲ್ಲಿ ನೀವು ದಾಖಲೆ ಕೊಡಿ ನಮಗೆ. ಏನ್ ಮಾತಾಡ್ತಾ ಇದ್ದೀರಿ ನೀವು? ಅದಕ್ಕೆ ಇನ್ನು ಕೊನೆಯದ ಬಯಸ್ತೇನೆ. ಇನ್ನು ಎಸ್ ಪಾಟೀಲ್ ನಡಹಳ್ಳಿ ಅವರಂತಹ ಒಬ್ಬ ಪುಟಗೋಸಿ ರಾಜಕಾರಣಿ, ಮಂಗನಂತೆ ಗಿಡದಿಂದ ಗಿಡಕ್ಕೆ, ಪಕ್ಷದಿಂದ ಪಕ್ಷಕ್ಕೆ ಜಿಗಿದುಕೊಂಡು ಹೆಂಡ ಕುಡಿದ ಮಂಗನಂತೆ ಮಾತನಾಡುವ ರಾಜಕಾರಣಿಗಳಿಗೆಲ್ಲ ಉತ್ತರ ಕೊಡುವಷ್ಟು ಸಮಯ ವ್ಯವಧಾನ ನಮಗಿಲ್ಲ. ನಮಗಿರೋ ಸಮಯನ ಅಭಿವೃದ್ಧಿಗೋಸ್ಕರ ಬಳಸ್ತಕ್ಕಂಥವ್ರು ನಾವು. ರಾಜಕಾರಣದಲ್ಲಿ ಅಭಿವೃದ್ಧಿ ಬಗ್ಗೆ ಮಾತಾಡೋದಕ್ಕೆ, ಅಭಿವೃದ್ಧಿ ಪರವಾದ ಚಿಂತನೆಗಳ ಬಗ್ಗೆ ಮಾತಾಡೋದಕ್ಕೆ ನಾವು ಬಳಸ್ತೇವೆ ಹೊರತು ನಿಮ್ಮಂತ ಪುಟಗೋಸಿಗಳಿಗೆಲ್ಲ ಉತ್ತರ ಕೊಡ್ತಕ್ಕ ಅಭಿವೃದ್ಧಿನೇ ನಿಮಗೆ ಉತ್ತರ ಕೊಡ್ತದೆ. ನೀವು ಆಲೋಚನೆ.
ರೈತಾಪಿ ಕುಟುಂಬದಲ್ಲಿ ಹುಟ್ಟಿದ ಸಾಮಾನ್ಯ ಯುವಕನೊಬ್ಬ ಯುಪಿಎಸ್ಸಿ ಪರೀಕ್ಷೆಯಲ್ಲಿ 307ನೇ ರ್ಯಾಂಕ್ ಪಡೆಯುವ ಮೂಲಕ ಸಾಧನೆ ಮಾಡಿದ್ದಾನೆ. ವಿಜಯಪುರ ಜಿಲ್ಲೆಯ ನಾಗ್ಟನ್ ಗ್ರಾಮದ ಗಿರೀಶ್ ಧರ್ಮರಾಜ್ ಕಲ್ಗೊಂಡ್ ಕುಟುಂಬ ಸಮೇತ ಜಿಲ್ಲೆಗೆ ಆಗಮಿಸಿ ವಿಜಯಪುರ ನಗರದಲ್ಲಿರುವ ಶ್ರೀ ಸಿದ್ದೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದರು. ವಿಜಯಪುರ ಜಿಲ್ಲೆಯ ನಾಗ್ಟನ್ ಗ್ರಾಮದ ಗಿರೀಶ್ ಧರ್ಮರಾಜ್ ಕಲ್ಗೊಂಡ್ ಯುಪಿಎಸ್ಸಿ ಪರೀಕ್ಷೆಯಲ್ಲಿ ಉತ್ತೀರ್ಣನಾಗಿ ಸಾಧನೆ ಮಾಡಿದ ಯುವಕ. ಯುಪಿಎಸ್ಸಿ ಪರೀಕ್ಷೆಗಾಗಿ ಖಾಸಗಿ ಕಂಪನಿಯಲ್ಲಿ ನೌಕರಿಗೆ ರಾಜೀನಾಮೆ ನೀಡಿದ್ದ ಗಿರೀಶ್ ಬೆಂಗಳೂರಿನಲ್ಲಿ ಇದ್ದುಕೊಂಡು ಪರೀಕ್ಷೆಗೆ ತಯಾರಿ ನಡೆಸಿದ್ದರು. ನಾಲ್ಕನೇ ಪ್ರಯತ್ನದಲ್ಲಿ 307ನೇ ರ್ಯಾಂಕ್ ಪಡೆಯುವ ಮೂಲಕ ವಿಜಯಪುರ ಜಿಲ್ಲೆಗೆ ಕೀರ್ತಿ ತಂದಿದ್ದಾರೆ. ಯುಪಿಎಸ್ಸಿ ಪರೀಕ್ಷೆಯಲ್ಲಿ 307ನೇ ರ್ಯಾಂಕ್ನಲ್ಲಿ ತೇರ್ಗಡೆಯಾಗಿದ್ದ ಗಿರೀಶ್ ಕಲ್ಗೊಂಡ್ ಹಾಗೂ ಕುಟುಂಬ ವಿಜಯಪುರ ನಗರದಲ್ಲಿರುವ ಶ್ರೀ ಸಿದ್ದೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದರು. ಗ್ರಾಮೀಣ ಭಾಗದಲ್ಲಿ ಹಾಗೂ ಕನ್ನಡ ಮಾಧ್ಯಮದಲ್ಲಿ ಓದಿ ಸಾಧನೆ ಮಾಡಿದ ಗಿರೀಶ್ ಕಲ್ಗೊಂಡ್, ಗಿರೀಶ್ ತಂದೆ ರೈತ, ರೈತನ ಮಗನಾಗಿ ಸಾಧನೆ ಮಾಡಿದ್ದು ಹೆಮ್ಮೆಯ ವಿಷಯ. ಗ್ರಾಮೀಣ ಭಾಗದಲ್ಲಿ ಓದಿ ಸಾಧಿಸಿದ ಗಿರೀಶನಿಗೆ ಶುಭ ಹಾರೈಸಿದ ಕುಟುಂಬಸ್ಥರು ಹಾಗೂ ಗ್ರಾಮಸ್ಥರು.
ಅಂದ್ರೆ ನಮ್ಮ ಅಣ್ಣನ ಮಗ ಅವನು, ನಮ್ದೆಲ್ಲ ಜಾಯಿಂಟ್ ಫ್ಯಾಮಿಲಿ ರೀ, ಕೂಡ್ ಕುಟುಂಬ ನಮ್ದು. ಹಿಂಗಾಗಿ ನಾವು ಯಾವತ್ತಿಗೂ ಎಲ್ಲರೂ ಒತ್ತಟಿ ಇರ್ತೀವಿ. ಇವತ್ತು ನಮ್ಮ ಮಕ್ಕಳು ಅವನ ಮಕ್ಕಳು ಅನ್ನೋಂಥ ಒಂದು ಭೇದ ಇಲ್ಲದೆ ನಾವು ಬೆಳೆಸ್ಕೊಂಡು ಬಂದಿವಿ. ಒಂದೇದ್ ಹೇಳ್ಬೇಕಪ್ಪ ಅಂತಂದ್ರೆ ಅವ ಸಣ್ಣಂದಿರ್ತಲೇ ಬಹಳ ಒಳ್ಳೆ ಒಳ್ಳೆ ಚುರುಕಾದ ಹುಡುಗ ಅವನು, ಬಹಳ ಚುರುಕ. ಯಾಕಂದ್ರೆ ಅವನು ಯಾವತ್ತಿಗೂ ಆಡಳಿತ ಸೇವೆಯಲ್ಲಿ ಮತ್ತು ಊರ ಸುಧಾರಣೆಯಲ್ಲಿ ಪ್ರತಿಯೊಂದಕ್ಕೂ ಅವನು ಒಂದು ಸ್ವಲ್ಪ ಇಂಟ್ರೆಸ್ಟ್ ತೋರಿಸ್ತಿದ್ದ. ಅಗದಿ ಬೆಳೆಯುಸಿರಿ ಮೊಳಕೆಯಲ್ಲಿ ಅಂದಂಗ ಅವ ಹೆಂಗಿದ್ದಪ್ಪ ಅಂತಂದ್ರೆ ಪ್ರತಿಯೊಂದರಾಗೂ ಆಸಕ್ತಿ ವಹಿಸ್ತಿದ್ದ ಅವನು. ಕ್ರೀಡೆಯೊಳಗೆ ಸುದ್ದಕ್ಕೆ ಮುಂದಿದ್ದ ಅವನು. ಇಂಥ ಹುಡುಗ ನಾವು ಸ್ವಲ್ಪ ಬೆಳೆಸೋಣ, ಅವನು ಇಚ್ಛೆಯನ್ನು ಪೂರೈಸೋಣ ಅನ್ನುವಂಥ ಒಂದು ಉದ್ದೇಶದಿಂದ ನಾವ್ ಏನ್ ಮಾಡಿದ್ವಿ, ಅವನು ಏನ್ ಕಲಿತಿ ಕಲಿಯಪ್ಪ ಅಂತ ಅನ್ನುವಂಥ ಒಂದು ಸಪೋರ್ಟ್ ಮಾಡ್ಕೊಂಡಿದ್ವಿ. ಅದರಲ್ಲಿ ಇನ್ನೊಂದು ನಮ್ದು ರೈತ ಕುಟುಂಬ. ಯಾವತ್ತಿಗೂ ನಾವು ಹೊಲದಾಗ ಕೆಲ್ಸಕ್ಕೆ ಹೋಗೋರು, ಹೊಲದಾಗ ಕೆಲ್ಸಕ್ಕೆ ಹೋದ್ರು ಕೂಡ ಅವನಿಗೆ ಯಾವುದೋ ಒಂದು ಯಾವುದೋ ಒಂದು ಕೊರತೆ ಇಲ್ಲ ನಾವು ನೋಡ್ಕೊಂಡ್ ಬಂದಿವಿ. ಅದ್ರ ತಕ್ಕಂತೆ ಅವ್ನು ಕಲ್ಕೊಂತ ಹೋದ. ಏನ್ ಮಾತು ನಿಮ್ಮ ಹುಡುಗ ಎಷ್ಟು ಒಳ್ಳೆ ಇದು ಶಾಣೆ ಅದನ್ರಿ, ಅವ್ನಿಗೆ ಬೇಕಾದಕ್ಕನ ಅವ್ನಿಗೆ ನೀವು ಸಪೋರ್ಟ್ ಕೊಡ್ರಿ ಅಂದ್ರು. ಅದೇ ಪ್ರಕಾರ ನಾವು ಸಪೋರ್ಟ್ ಕೊಟ್ಕೊಂಡು ಬಂದಿವು. ನಾವು ಸಪೋರ್ಟ್ ಕೊಟ್ಟಿದ್ದಕ್ಕಿಂತ ಹೆಚ್ಚು ಅವನ ಪ್ರಯತ್ನ ಹೇಳ್ಬೇಕಪ್ಪ ಅಂತಂದ್ರೆ, ಅವನ ಪ್ರಯತ್ನ ಅಂದ್ರೆ ವಿಚಿತ್ರ ಪ್ರಯತ್ನ. ಒಟ್ಟೆ ಯಾವತ್ತಿಗೂ ಆಡಳಿತ ಸೇವೆ ಮಾಡ್ಬೇಕಂತ ಏನು ಮನಸ್ಸಿನಾಗ ತಗೊಂಡರಿ. ಇಂಜಿನಿಯರಿಂಗ್ ಮುಗಿಸಿ ಅವನು 2 ವರ್ಷ ಹೇಳ್ದಂಗೆ ಅವನು 2 ವರ್ಷ ಸರ್ವಿಸ್ಗೆ ಹೋದ. ಸರ್ವಿಸ್ ಬಿಟ್ಟು ಬರೋ ಟೈಮ್ದಾಗ ನಮ್ಗೆ ಸ್ವಲ್ಪ ಆತಂಕ ಆಯ್ತು. ನೋಡೋಪಿ ಸರ್ವಿಸ್ ಬಿಟ್ಟು ಬರ್ತಾ ಇದ್ದಿದ್ದಿ, ಮುಂದೆ ಭವಿಷ್ಯ ಏನಾಗ್ತದೆ ನೋಡೋಣ ಅಂತ ಒಂದು ಆತಂಕ ಬಿಡ್ದೆವು. ಇಲ್ಲ ಕಾಕ ಪಾಪ, ನಾವ್ ಏನು ತಲೆ ಕೆಡಿಸ್ಕೋಬೇಡ್ರಿ, ನಾ ಯಾವತ್ತಿಗಿದ್ರು ಒಂದು ಗುರಿ ಮುಟ್ಟೆ ಮುಟ್ತೀನಿ, ನೀವು ತಲೆ ಕೆಡಿಸ್ಕೋಬೇಡ್ರಿ ನೋಡ್ರಿ ಅಂದಾಗ ನಮಗೂ ಒಂದ್ ಸ್ವಲ್ಪ ಧೈರ್ಯ ಬಂತು. ಯಾಕಂದ್ರೆ ನಮ್ಮ ರೈತ ಕುಟುಂಬ ರೀ, ಕೆಲಸ ಬಿಟ್ಟಾಕಾರ ಒಂದ್ ಸ್ವಲ್ಪ ಆತಂಕ ಆಕ್ಕದ. ಯಾಕಂದ್ರೆ ನಾವು ಇಂಜಿನಿಯರಿಂಗ್ ಮುಗಿಸಿ ಕ್ಯಾಂಪಸ್ ಇಂಟರ್ವ್ಯೂ ಆಗಿ ಕೆಲಸಕ್ಕೆ ಹೋಗಿದ್ದ, ಕೆಲ್ಸಕ್ಕೆ ಹೋದವ ಕೆಲಸ ಬಿಡ್ತಾನ ಅಂದಾಗ ಆತಂಕ ಅವ ದೂರ ಮಾಡಿಬಿಟ್ಟ. ಇವತ್ತು ಹೇಳ್ಬೇಕಪ್ಪ ಅಂತಂದ್ರೆ ನಮ್ಮ ಆತಂಕ ಏನಿತ್ತು, ಆತಂಕ ಡಬಲ್ ಧಮಾಕ ಬಂದ್ಬಿಡ್ತೀವಿ ಇವತ್ತು ನಮ್ಗೆ. ಯಾಕಂದ್ರೆ ಅವ್ನು ಮಾಡಿ ತೀರ್ತೀನಿ ಅಂದಾಗ ನಾವು ಅವನಿಗೆ ಸಪೋರ್ಟ್ ಮಾಡಿದೆವು. ಅದೇ ಪ್ರಕಾರ ಅವ್ನು ಪ್ರಯತ್ನ ಮಾಡಿದ. 2 ವರ್ಷ ಕೂಡ ದಿಲ್ಲಿ ಒಳಗೆ ಕುಂತು ಯಾವುದೇ ಒಂದು ಊರ್ ಕಡೆ ನೋಡ್ಲಿಲ್ಲ, ಯಾವುದೋ ನೋಡ್ಲಿಲ್ಲ, ಯಾವುದೋ ಒಂದು ಒಳ್ಳೆತನ ನೋಡ್ಲಿಲ್ಲ, ಕೆಟ್ಟತನ ನೋಡಿ, ಒಟ್ಟೆ ತನ್ನ ಏನದಲ್ಲ ತನ್ನ ಗುರಿ ಸಾಧಿಸುತ್ತಾನ ಒಂದು ನಮೂನೆ ಸಾಧನೆ ಮಾಡ್ದಂಗೆ ಮಾಡ್ದ. ಆ ಸಾಧನೆಗೆ ತಕ್ಕ ಪ್ರತಿಫಲ ನಮ್ಮ ಗುರುಗಳು ಕೊಟ್ಟರು ಅವನಿಗೆ, ಊರ ಹಿರಿಯರ ಆಶೀರ್ವಾದ ಮತ್ತೆ ಅವ್ರ ತಂದೆ ತಾಯಿ ಆಶೀರ್ವಾದ. ಅವ್ರ ತಂದೆ ಅಂತೂ ನಿಮ್ಗೆ ಹೇಳ್ಬೇಕಪ್ಪ ಅಂತ ಅವ್ರು ಇಲ್ಲಿ ಬಂದಿಲ್ಲ. ಅಗದಿ ಸಾದಾ ರೈತರವರು. ಹೊಟ್ಟೆ ಅವ ಮನಿ ಬಿಟ್ಟು ತೋಟ ಬಿಟ್ಟು ಮನಿ ಬಿಟ್ಟು ಹೊರಗೆ ಬರೋವನ. ನಮ್ಮ ಆಕ್ಚುಲಿ ಅವನು ಬಹಳ ಬ್ರಿಲಿಯಂಟ್ ಸ್ಟೂಡೆಂಟ್. ಅವನೇ IAS officer ಆಗ್ಬೇಕಾಗಿತ್ತು ಆಗಿನ ಕಾಲಕ್ಕೆ ಹೇಳ್ಬೇಕಪ್ಪ ಅಂತಂದ್ರೆ ನೋಡಕ್ ಆಗಂಗಿಲ್ಲ. ಆದ್ರೆ ಅವ ಏನ್ ತಪ್ಪೈತಿ, ಅವನ ಮಗನಲ್ಲಿ ಕಂಡನಲ್ಲ, ಅದು ನಮ್ಗೆ ಬಹಳ ಸಂತೋಷ ಆಗೈತಿ ಇವತ್ತು.
ಫ್ಯಾಮಿಲಿ ಬ್ಯಾಕ್ಗ್ರೌಂಡ್, ನೀವೇನು ಓದಿದ್ದು, ಎಲ್ಲೆಲ್ಲಿ ಓದಿದ್ದು?
ನಾನು ನಾಗ್ಟನ್ದವನು. ನಮ್ಮ ತಂದೆ ಫಾರ್ಮರು, ಅಮ್ಮ ಹೌಸ್ ವೈಫು, ಆಮೇಲೆ ನಮ್ಮ ಅಂಕಲ್ ಅವರು ಫಾರ್ಮರು. ನಮ್ದೆಲ್ಲ ಜಾಯಿಂಟ್ ಫ್ಯಾಮಿಲಿ. ನಾನು ಓದಿದ್ದೆಲ್ಲ ನಮ್ಮ ನಾಗ್ಟನ್ನಲ್ಲಿ 10ನೇವರೆಗೂ. ಅದಾದ ಕೂಡಲೇ PDJ PU ಕಾಲೇಜಲ್ಲಿ ಸೈನ್ಸ್ +2 ಮುಗಿಸಿದೆ. ಅದಾದ ಕೂಡಲೇ ಇಂಜಿನಿಯರಿಂಗ್ ಡಿಗ್ರಿ ಮುಗಿಸಿದೆ BLD engineering ಕಾಲೇಜಲ್ಲಿ, ಎಲೆಕ್ಟ್ರಾನಿಕ್ಸ್ ಅಂಡ್ ಕಮ್ಯುನಿಕೇಶನ್ ಡಿಪಾರ್ಟ್ಮೆಂಟಲ್ಲಿ. ಅಲ್ಲಿ ಕ್ಯಾಂಪಸ್ ಪ್ಲೇಸ್ಮೆಂಟಲ್ಲಿ ಸೆಲೆಕ್ಟ್ ಆದೆ ಮೈಂಟ್ರಿ ಅನ್ನೋ ಕಂಪ್ನಿನಲ್ಲಿ. ಅದಾದ ಕೂಡಲೇ ಬೆಂಗಳೂರಲ್ಲಿ 2015ರವರೆಗೂ ವರ್ಕ್ ಮಾಡಿದೆ, 2.5 ವರ್ಷ. 2012ರಿಂದ 2015 ಜುಲೈನಲ್ಲಿ ನಾನು ರಾಜೀನಾಮೆ ಕೊಟ್ಟು ಪ್ರಿಪ್ರೇಷನ್ಗೆ ಸ್ಟಾರ್ಟ್ ಮಾಡಿದೆ. ಆಮೇಲೆ ಕರ್ನಾಟಕ ಗೌರ್ಮೆಂಟ್ ಅವರು ನಡೆಸುವಂತ ಒಂದು ಸ್ಕಾಲರ್ಶಿಪ್ ಎಕ್ಸಾಮ್ ಅಲ್ಲಿ ಪಾಸ್ ಆಗಿ ಡೆಲ್ಲಿಗೆ ಕೋಚಿಂಗ್ ಹೋದೆ. ಅಲ್ಲಿಂದ ಡೆಲ್ಲಿನಲ್ಲಿ 2.5 ವರ್ಷ ಇದ್ದೆ. ಸೊ ಡೆಲ್ಲಿನಲ್ಲಿದ್ದಾಗೆ ನಾನು 3 ಅಟೆಂಪ್ಟ್ ಕೊಟ್ಟಿದ್ದು. ಆ 3 ಅಟೆಂಪ್ಟ್ ಅಲ್ಲಿ ಲಾಸ್ಟ್ ಅಟೆಂಪ್ಟ್ ಅಲ್ಲಿ ನಾನು ಇದಕ್ಕೆ ಹೋಗಿದ್ದೆ ಇಂಟರ್ವ್ಯೂವರೆಗೂ. ಈ ಅಟೆಂಪ್ಟ್ ಅಲ್ಲಿ ರ್ಯಾಂಕ್ ಸಿಕ್ಕಿದೆ.
ಅಲ್ಲ, ಈಗ ಯಾವ ಕಾಂಬಿನೇಷನ್ ಸಿಗ್ಬೋದು? ಏನು IAS, IPS ಅಥವಾ IRS?
ಈಗ ನನಗೆ ಬಂದಿರೋ ರ್ಯಾಂಕಿಗೆ IPS IAS ಅಂತೂ ಸಿಗೋದಿಲ್ಲ, ಯಾಕಂದ್ರೆ ನಾನು ಜನರಲ್ ಕೆಟಗರಿ ಅವನು. IPS ಸಿಗೋದು ಸ್ವಲ್ಪ ಕಷ್ಟ ಇದೆ, ಆದ್ರೆ ಲಕ್ ಇತ್ತಂದ್ರೆ ಸಿಗ್ಬೋದು. IRS IT ಸಿಗುತ್ತಂತ ಅನ್ಕೊಂಡಿದ್ದೀನಿ ನಾನು. Indian revenue service, income tax ಅಥವಾ ಕಸ್ಟಮ್ಸ್.
ಅಲ್ಲ, ಏನು ನಿಮ್ಗೆ IAS ಮಾಡಲೇಬೇಕು, ನೀವು ಮತ್ತೆ ಅಟೆಂಪ್ಟ್ ಮಾಡ್ತೀರಾ?
ಹೌದು ಸರ್, ಇನ್ನೂ 2 ಅಟೆಂಪ್ಟ್ ಇದಾವೆ ನನಗೆ. ಆ 2 ಅಟೆಂಪ್ಟ್ ಅಲ್ಲಿ ಈಗಾಗಲೇ ಈ 4 ಅಟೆಂಪ್ಟ್ ಅಲ್ಲಿ ನಾನು UPSC ಆಳವನ್ನು ಅಧ್ಯಯನ ಮಾಡಿದ್ರಿಂದ ಹೆಲ್ಪ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಸೊ ಹಿಂಗಾಗಿ ಪ್ರಯತ್ನವನ್ನು ಮುಂದುವರಿಸ್ತೀನಿ. IAS ಆಗುವವರೆಗೂ ಈ ಪ್ರಯತ್ನ ಮುಂದುವರಿಯೋದು ಹೀಗೆ.
ಹಾರ್ಡ್ ವರ್ಕಿಗೆ ಯಾವತ್ತಿದ್ರೂ ಬೆಲೆ ಸಿಕ್ಕೇ ಸಿಗುತ್ತೆ. ಸೊ ಕಂಟಿನ್ಯೂಸ್ ಆಗಿ ಸತತ ಪ್ರಯತ್ನ ಮಾಡ್ತಾನೆ ಇರಬೇಕು. ನಿಮ್ಮ ಒಂದು ಫೋಕಸ್ ಯಾವಾಗಲೂ ಪ್ರೊಸೆಸ್ ಮೇಲೆ ಇರಲಿ, ರಿಸಲ್ಟ್ ಮೇಲೆ ಬೇಡ. ರಿಸಲ್ಟ್ ಮೇಲೆ ಫೋಕಸ್ ಮಾಡಿದ್ರಂದ್ರೆ ನೀವು ಏನ್ ಮಾಡ್ಬೇಕು ಅನ್ನೋದನ್ನ ಮರಿತೀರ. ಅದಕ್ಕೆ ನೀವು ಏನ್ ಮಾಡ್ಬೇಕು ಅನ್ನೋದ್ರ ಮೇಲೆ ಫೋಕಸ್ ಮಾಡಿ, ರಿಸಲ್ಟ್ ತಂತಾನಾಗೆ ಬರುತ್ತೆ.
ವಿಜಯಪುರ ಸೋಲಾಪುರ ಸಮೀಪದ ಧೂಳ್ಖೇಡ್ ಗ್ರಾಮದ ರಾಷ್ಟ್ರೀಯ ಹೆದ್ದಾರಿ 13 ಮೇಲೆ ಗುಜರಾತ್ ಮೂಲದ ಲಾರಿ, ಕಾರ್ ಮತ್ತು ಬೈಕ್ಗಳ ಮಧ್ಯೆ ಮುಖಾಮುಖಿ ಡಿಕ್ಕಿ ಹೊಡೆದ ಪರಿಣಾಮ ಇಬ್ಬರು ಸಾವನ್ನಪ್ಪಿದ್ದಾರೆ. ಈ ಕುರಿತು ಜಳಕಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ವಿಜಯಪುರ ಸೋಲಾಪುರ ಸಮೀಪದ ಧೂಳ್ಖೇಡ್ ಗ್ರಾಮದ ರಾಷ್ಟ್ರೀಯ ಹೆದ್ದಾರಿ 13ರ ಮೇಲೆ ಗುಜರಾತ್ ಮೂಲದ ಲಾರಿ, ಕಾರು ಮತ್ತು ಬೈಕ್ಗಳ ಮಧ್ಯೆ ಮುಖಾಮುಖಿ ಡಿಕ್ಕಿ ಹೊಡೆದ ಪರಿಣಾಮ ಇಬ್ಬರು ಸಾವನ್ನಪ್ಪಿದ್ದಾರೆ. ಅಪಘಾತದಲ್ಲಿ ಧೂಳ್ಖೇಡ್ ಗ್ರಾಮದ ಚಿನ್ನಪ್ಪ ದರೆಪ್ಪ ಐರೋಡ್ಗಿ, ಇನ್ನೊಬ್ಬ ತಮಿಳುನಾಡು ಮೂಲದ ವ್ಯಕ್ತಿ ಇಬ್ಬರು ಸ್ಥಳದಲ್ಲಿ ಮೃತಪಟ್ಟಿದ್ದಾರೆ. ಲಾರಿ ಚಾಲಕ ಪರಾರಿಯಾಗಿದ್ದಾನೆ. ಕಾರಿನಲ್ಲಿದ್ದ 4 ಜನರು ಜೀವಾಪಾಯದಿಂದ ಪಾರಾಗಿದ್ದಾರೆ. ಈ ಕುರಿತು ಜಳಕಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ನಡಹಳ್ಳಿ ಓರ್ವ ಹೆಂಡ ಕುಡಿದ ಮಂಗ, ಮಂಗನ ಹಾಗೆ ಅವರು ಮರದಿಂದ ಮರಕ್ಕೆ ಜಿಗಿಯುತ್ತಿರುತ್ತಾರೆ. ನಡಹಳ್ಳಿ ಓರ್ವ ಪುಟಗೋಸಿ ರಾಜಕಾರಣಿ, ಕೆಪಿಸಿಸಿ ಕಾರ್ಯದರ್ಶಿ ಸಂಗಮೇಶ್ ಬಬಲೇಶ್ವರ್ ಹೇಳಿಕೆ. ಯುಪಿಎಸ್ಸಿ ಪರೀಕ್ಷೆಯಲ್ಲಿ 307ನೇ ರ್ಯಾಂಕ್ನಲ್ಲಿ ತೇರ್ಗಡೆಯಾಗಿದ್ದ ಗಿರೀಶ್ ಕಲಗೊಂಡ ಜಿಲ್ಲೆಗೆ ಆಗಮನ. ಕುಟುಂಬ ಸಮೇತವಾಗಿ ಆಗಮಿಸಿ ವಿಜಯಪುರ ನಗರದಲ್ಲಿರುವ ಶ್ರೀ ಸಿದ್ದೇಶ್ವರ ದೇವಸ್ಥಾನದಲ್ಲಿ ವಿಶೇಷ ಪೂಜೆ. ಗುಜರಾತ್ ಮೂಲದ ಲಾರಿ, ಕಾರು ಮತ್ತು ಬೈಕ್ಗಳ ಮಧ್ಯೆ ಮುಖಾಮುಖಿ ಡಿಕ್ಕಿ, ಭೀಕರ ಅಪಘಾತದಲ್ಲಿ ಇಬ್ಬರು ಸಾವು. ವಿಜಯಪುರ ಸೋಲಾಪುರ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಘಟನೆ. ಇದಿಷ್ಟು ಸದ್ಯದ ನ್ಯೂಸ್ ಡೀಟೇಲ್ಸ್. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ KTV news. ಸುದ್ದಿ ನೇರ ನಿರಂತರ.